ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ VSSDB Kannada vlogs ಚಾನಲ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ youtube ಚಾನಲ್ನ ಓಪನ್ ಮಾಡುವ ವಿಧಾನನ ನಾನು ನಿಮಗೆ ತಿಳಿಸ್ತೀನಿ. ಯಾರು ಹೊಸದಾಗಿ channel ಓಪನ್ ಮಾಡ್ತಾ ಇದ್ದೀರಾ ಅವ್ರಿಗೆ ಯಾವ ಥರ channel ಓಪನ್ ಮಾಡಬೇಕು ಅಂತ ಸ್ಟೆಪ್ ಬೈ ಸ್ಟೆಪ್ ಆಗಿ ಕ್ಲಿಯರ್ ಆಗಿ ನಾನೊಂದು channel ಓಪನ್ ಮಾಡ್ತಾ ಇದ್ದೀನಿ. ನನ್ನ ಮಗಂದೇ ಚಾನಲು, ಕ್ವಾಟ್ಲೆ ಭವಿತ್ ಅಂತ ಹೇಳಿ. ಅದಕ್ಕೆ ಆ channel ಓಪನ್ ಮಾಡ್ದಂಗೆ ಆಗುತ್ತೆ, ನಿಮಗೂ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಂಗಾಗುತ್ತೆ. ಆಲ್ರೆಡಿ youtube ಓಪನ್ ಮಾಡೋದ್ರ ಬಗ್ಗೆ ತುಂಬ ಜನ ವಿಡಿಯೋ ಮಾಡಿ ಹಾಕಿದ್ದಾರೆ. ಒಬ್ಬೊಬ್ಬರು ಅವ್ರವ್ರದೇ ರೀತಿಯಲ್ಲಿ ಒಂದೊಂದು ಥರ ಹೇಳ್ಕೊಟ್ಟಿದ್ದಾರೆ. ನಾನು ನನ್ನದೇ ಆದ ಶೈಲಿಯಲ್ಲಿ ಯಾವ ಥರ ಓಪನ್ ಮಾಡಬೇಕು youtube ಚಾನಲ್ನ ಈಸಿಯಾಗಿ ಯಾವ ಥರ ಓಪನ್ ಮಾಡ್ಬೋದು ಅಂತ ಹೇಳಿ ನಾನು ನಿಮಗೆ ಹೇಳ್ಕೊಡ್ತೀನಿ. ಯಾವ ಥರ ವೀಡಿಯೋಸ್ನ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಬೇಕು, ಹಾಗೆ ಯಾವ ಥರ ಡಿಸ್ಕ್ರಿಪ್ಷನಲ್ಲಿ ಬರಿಬೇಕು ಅಂತ ಎಲ್ಲಾದ್ರೂ ಮಾಹಿತಿನ ನಿಮಗೆ ಕೊಡೋಣ ಅಂತ ಹೇಳಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದರಲ್ಲಿ ವಿಡಿಯೋಸ್ ಹಾಕಿ ಯಾವ ಥರ ಡಿಸ್ಕ್ರಿಪ್ಷನ್ ಹಾಕೋದು ಅಂತ ಹೇಳಿ ನಾನು ಇವತ್ತಿನ ವಿಡಿಯೋದಲ್ಲಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್.
ಫ್ರೆಂಡ್ಸ್, ನಿಮಗೊಂದು easy tips ಹೇಳ್ಕೊಡ್ಲಾ? ಏನಪ್ಪ ಅದು ಅಂತ ಹೇಳಿದ್ರೆ, ನಿಮ್ಮ ಹತ್ರ ಆಲ್ರೆಡಿ ಜಿಮೇಲ್ ID ಇರುತ್ತೆ ಅಂದ್ಕೊಳ್ಳಿ. ಆದರೂ ನೀವು youtube ಚಾನಲ್ನ ಯಾವ ಹೆಸರಲ್ಲಿ ಓಪನ್ ಮಾಡ್ತೀರಾ ಆ ನೇಮಲ್ಲಿ ಒಂದು ಜಿಮೇಲ್ ಐಡಿನ create ಮಾಡ್ಕೊಳ್ಳಿ. ಆವಾಗ ನಿಮಗೆ ಅದನ್ನ ಯೂಸಿಂಗು easy ಆಗುತ್ತೆ, ಅಪ್ಡೇಟಿಂಗ್ ಆಗಲಿ, ಯೂಟ್ಯೂಬಿಂದ ಬರೋ ಮೆಸೇಜ್ಗಳಾಗಲಿ, ಪ್ರತಿಯೊಂದಕ್ಕೂ ನಿಮಗೆ ಮಾಹಿತಿ ತಗೊಳ್ಳಿಕ್ಕೆ easy ಆಗುತ್ತೆ. ಯಾಕೆಂದರೆ ಬೇರೆ ಜಿಮೇಲ್ ಐಡಿನ ಸುಮಾರು ಅದಕ್ಕೆಲ್ಲ ಇದಕ್ಕೆಲ್ಲ ಕೊಟ್ಕೊಂಡಿರ್ತೀವಲ್ವ, ಆವಾಗ ಕನ್ಫ್ಯೂಷನ್ ಆಗುತ್ತೆ. ಅದಕ್ಕೆ ಅಂತ ಹೇಳಿ ಯೂಟ್ಯೂಬಲ್ಲಿ ಯಾವ channel ಓಪನ್ ಮಾಡ್ತೀರಾ ಆ channel ಹೆಸರಲ್ಲೇ ಒಂದು ಜಿಮೇಲ್ ಐಡಿನ create ಮಾಡ್ಕೊಳ್ಳಿ. ಆವಾಗ ನಿಮಗೆ ಅದು ತುಂಬ ಹೆಲ್ಪ್ಫುಲ್ ಆಗುತ್ತೆ. ಓಕೆನಾ? ಜಿಮೇಲ್ ಐಡಿನ ಹೇಗೆ create ಮಾಡೋದು ಅಂತ ಹೇಳಿದರೆ, ಇವಾಗ ನಿಮ್ಮ ಹತ್ರ ಆಲ್ರೆಡಿ ಜಿಮೇಲ್ ಅಕೌಂಟ್ಗಳಿರುತ್ತೆ ಅಲ್ವಾ? ನೀವು ಜಿಮೇಲ್ಗೆ ಹೋಗಿ ನೋಡಿ, ಹೀಗೆ ಜಿಮೇಲ್ಗೆ ಹೋಗಿ, ಇಲ್ಲಿ ನಂದೀಗ ಎರಡು ಜಿಮೇಲ್ ಅಕೌಂಟ್ಗಳಿದೆ, VSSDB Kannada blog, Shweta Subramani ಅಂತ. ಅಲ್ಲಿ ಆ್ಯಡ್ ಎನದರ್ ಅಕೌಂಟ್ ಇದೆಯಲ್ಲ, ಅದ್ರ ಮೇಲೆ click ಮಾಡಿ, ಪುನಃ ಇನ್ನೊಂದು ಅಕೌಂಟ್ click ಮಾಡಲಿಕ್ಕೆ. ಅದಾದ ನಂತರ ಮೇಲೆ google ಇದೆಯಲ್ಲ, google ಮೇಲೆ click ಮಾಡ್ಕೊಳ್ಳಿ. ಆ್ಯಡ್ ಎನದರ್ ಅಕೌಂಟ್ ಆದಮೇಲೆ ಅದು ಗೂಗಲ್ಗೆ ಬರುತ್ತೆ. google click ಮಾಡಿದಾಗ ಈ ಥರ ಬರುತ್ತೆ, email or phone, forget email, create account ಅಂತ. ನೀವೇನು ಮಾಡಬೇಕಪ್ಪ ಇಲ್ಲಿ ಅಂದರೆ, create ಅಕೌಂಟ್ ಮೇಲೆ click ಮಾಡ್ಕೋಬೇಕು. ಅಲ್ಲಿ for my personal use, business use ಅಂತ ಬರುತ್ತೆ. ಫಾರ್ my personal use ಅಂತ click ಮಾಡ್ಕೊಳ್ಳಿ. ಇಲ್ಲಿ ನೇಮ್, ನೀವು ಯಾವ ಹೆಸರಲ್ಲಿ channel ಓಪನ್ ಮಾಡ್ತಾ ಇದ್ದೀರಾ ಆ ನೇಮ್ನ ಟೈಪ್ ಮಾಡ್ಕೊಳ್ಳಿ. ನಾನಿವಾಗ ಕ್ವಾಟ್ಲೆ ಭವಿತ್ ಅಂತ ಹೆಸರಲ್ಲಿ ಚಾನಲ್ನ ಓಪನ್ ಮಾಡ್ತಾ ಇರೋದ್ರಿಂದ ನಾನು ಕ್ವಾಟ್ಲೆ ಭವಿತ್ ಅಂತ ಟೈಪ್ ಮಾಡಿಕೊಂಡೆ. ಸರ್ನೇಮೇನು ಅವಶ್ಯಕತೆ ಇಲ್ಲ, ಬೇಕಾದ್ರೆ ಕೊಟ್ಕೊಬೋದು, ನೋ ಪ್ರಾಬ್ಲಮ್. ಬಟ್ ನನಗೆ ಅವಶ್ಯಕತೆ ಇಲ್ಲ, ಕ್ವಾಟ್ಲೆ ಭವಿತೆ ಸಾಕು. ಅದಾದಮೇಲೆ ನೆಕ್ಸ್ಟ್ click ಮಾಡಿ. ಓಕೆನಾ? ಯಾವ ನೇಮಲ್ಲಿ channel ಓಪನ್ ಮಾಡ್ತಾ ಇದ್ದೀರಾ ಆ ಹೆಸರನ್ನ ಟೈಪ್ ಮಾಡಿ ನೆಕ್ಸ್ಟ್ click ಮಾಡ್ಕೊಳ್ಳಿ. ಇಲ್ಲಿ ಡೇಟ್ ಆಫ್ ಬರ್ತು, ಮಂತು, ಇಯರ್ನ click ಮಾಡ್ಕೊಳ್ಳಿ. ಓಕೆ, ಜೆಂಡರ್ ನಾನು ನನ್ನ ಮಗಂದು ಇದರಲ್ಲಿ ಮಾಡ್ತಾ ಇರೋದ್ರಿಂದ ಜೆಂಡರ್ನ ಮೇಲ್ ಅಂತಲೇ ಕೊಟ್ಟಿದ್ದೀನಿ. ಆದರೆ ಏನಪ್ಪ ಅಂತ ಹೇಳಿದ್ರೆ ಮಕ್ಕಳಿಗೆ ಇಷ್ಟು ಏಜ್ ತನಕ ರಿಸ್ಟ್ರಿಕ್ಷನ್ ಇದೆ, ಅವ್ರಿಗೆ google ಅಕೌಂಟೆಲ್ಲ ಯೂಸ್ ಮಾಡೋಂಗಿಲ್ಲ. ಅದಕ್ಕೋಸ್ಕರ ನಮ್ಮದೇ ಒಂದು ಡೇಟ್ ಆಫ್ ಬರ್ತ್ನೆಲ್ಲ ಕೊಟ್ಕೊಳ್ಳಿ. ನೆಕ್ಸ್ಟು ಗೂಗಲೇ ಒಂದು ನಿಮಗೆ ಐಡಿನ create ಮಾಡಿಕೊಡುತ್ತೆ. ಇಲ್ಲಿರುತ್ತೆ ನೋಡಿ, ಇಲ್ಲಿ kwatlebhavith@gmail.com. ಇದು ನನಗೆ ಇದೇ ಸಾಕು, ಬೇಡ ನೀವೇ own create ಮಾಡ್ಕೋತೀವಿ ಅಂದರೆ ನೀವೇ ಇಲ್ಲಿ create your own Gmail ಅಡ್ರೆಸ್ನ type ಮಾಡಿ create ಮಾಡ್ಕೊಬೋದು. ನನಗೆಲ್ಲ ಅವ್ರು ಕೊಟ್ಟಿದೆ ಸಾಕು ಅನ್ನಿಸ್ತು, ಈಸಿಯಾಗಿದೆ ಅಂತ ಅಂದ್ಕೊಂಡು ನಾನು ಅದನ್ನೇ click ಮಾಡಿಕೊಂಡೆ. ಸೊ ಇವಾಗ ನಮ್ಮದು ಜಿಮೇಲ್ ID create ಆಯಿತು ನೋಡಿ, ಕ್ವಾಟ್ಲೆ ಭವಿತ್, kwatlebhavith@gmail.com. ಅವ್ರು ಎರಡು ಆಪ್ಷನ್ ಕೊಟ್ಟಿರ್ತಾರೆ, ಅದರ್ವೈಸ್ ನಮಗೆ ಬೇಕು ಅಂತ ಹೇಳಿದ್ರೆ ನಾವೇ create ಮಾಡ್ಕೊಬೋದು. ನನಗಿದು ಓಕೆ ಅನ್ನಿಸ್ತು. ನೀವು ಅದೊಂದು ಸ್ಕ್ರೀನ್ಶಾಟ್ ತೆಗೆದು ಮಡ್ಕೊಳ್ಳಿ, ಯಾಕೆಂದರೆ ಮರ್ತೋಗ್ಬಿಡುತ್ತಲ್ವಾ ಒಂದೊಂದು ಸರಿ, ಅದಕ್ಕೆ ಅಂತೇಳಿ ಸ್ಕ್ರೀನ್ಶಾಟ್ ತೆಗೆದು ಮಾಡಿಕೊಂಡು ಇಲ್ಲಿ ನೋಡಿ I agree ಕೊಡಿ ಲಾಸ್ಟಲ್ಲಿ. ಸೊ ಅಲ್ಲಿಗೆ ನಮ್ಮದು ಜಿಮೇಲ್ ID create ಆಯಿತು, ಅರ್ಥ ಆಯ್ತಾ? ಅಲ್ಲಿಗೆ ನಮ್ಮದು ಜಿಮೇಲ್ ID create ಆಯಿತು. ಇವಾಗ ನೆಕ್ಸ್ಟ್ ಪ್ರೊಸೀಜರ್ ಏನಪ್ಪ ಅಂತ ಹೇಳಿದರೆ, ನೆಕ್ಸ್ಟ್ ನಾವೇನು ಮಾಡಬೇಕು, ಪುನಃ ಇವಾಗ ಇಲ್ಲಿ ಬಂದು ನೋಡಿ, ಇಲ್ಲಿ ಕ್ವಾಟ್ಲೆ ಭವಿತ್ ಅಂತ gmail.com ಅಂತ ಬಂತು. ನಾನು ಫೋಟೋನ ಅಪ್ಡೇಟ್ ಮಾಡ್ಕೊಂಡಿದ್ದೆ, ಅಲ್ಲೇ ಆಪ್ಷನ್ ಇರುತ್ತೆ, ಫೋಟೋ ಅಂತ ಆಪ್ಷನ್ ಇರುತ್ತೆ, ಅದ್ರ ಮೇಲೆ click ಮಾಡಿಕೊಂಡು ಬ್ರೌಸ್ಗೆ ಹೋದರೆ ನಮಗೆ ಗ್ಯಾಲರಿಲಿ ನೋಡಿ ಇವಾಗ browse or take a photo ಅಂದರೆ, ಟೇಕ್ ಫೋಟೋ ಅಂದರೆ ಅವಾಗ ತೆಗೆದು ಅವಾಗ ಹಾಕ್ತೀನಿ ಅಂದರೆ ಅಲ್ಲೇ ಟೇಕ್ ಫೋಟೋ ಅಂತ click ಮಾಡಿದ್ರೆ ಕ್ಯಾಮರಾ ಆಪ್ಷನ್ ಓಪನ್ ಮಾಡಿ ಫೋಟೋ ತೆಗೆದಾಕಿ. ಇಲ್ಲ ನಾನು ಗ್ಯಾಲರಿಯಿಂದ ಸೆಲೆಕ್ಟ್ ಮಾಡ್ಕೊತೀನಿ ಅಂತ ಹೇಳಿದ್ರೆ, ನಾನು ಇವಾಗ ಹಂಗೆ ಎಕ್ಸಾಂಪಲ್ಗೆ ಗ್ಯಾಲರಿಯಿಂದ ಒಂದು ಸೆಲೆಕ್ಟ್ ಮಾಡಿ ಹಾಕಿರ್ತೀನಿ. ಆ ಫೋಟೋನ ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಗ್ಯಾಲರಿಯಿಂದ ಸೆಲೆಕ್ಟ್ ಮಾಡಿಕೊಂಡು ಒಂದು ಫೋಟೋ click ಮಾಡಿಕೊಂಡೆ. ಸೊ ಅದು ಗೂಗಲ್ಗೆ ಫೋಟೋ ಆ್ಯಡ್ ಆಯಿತು ನನಗೆ, ಅರ್ಥ ಆಯ್ತಾ? ಜಿಮೇಲ್ ಐಡಿಲಿ ರೆಕಗ್ನೈಸ್ ಮಾಡಲಿಕ್ಕೆ ಫೋಟೋ ನಮಗೆ ಆ್ಯಡ್ ಆಯಿತು. ನೆಕ್ಸ್ಟ್ ಪ್ರೊಸೀಜರ್ ಏನಪ್ಪ ಅಂದರೆ ಯೂಟ್ಯೂಬಲ್ಲಿ channel create ಮಾಡ್ಕೊಬೇಕು. ಯಾವ ಥರ channel create ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ, ಯೂಟ್ಯೂಬ್ಗೆ ಹೋಗಿ ನೆಕ್ಸ್ಟು ನೀವು ಯೂಟ್ಯೂಬ್ಗೆ ಹೋದಾಗ ಅಲ್ಲಿ ಪ್ರೊಫೈಲ್ ಸೆಟ್ಟಿಂಗ್ಸ್ ಇರುತ್ತೆ ಅಲ್ವಾ, ಅಲ್ಲೋಗಿ click ಮಾಡಿದಾಗ ನಮಗೆ ಅಲ್ಲಿ channel ನೇಮ್ನ ತೋರಿಸ್ತಾ ಇರುತ್ತೆ. ಆಲ್ರೆಡಿ ನಂದು ಒಂದು channel ಇರೋದ್ರಿಂದ ಫಸ್ಟು ನಂದು ನೋಡಿ VSSDB Kannada vlogs ಅಂತ ಬರ್ತಾ ಇದೆ. ಇನ್ನೊಂದು ಅಕೌಂಟಿಂದ ಅದು ವರ್ಕ್ ಇಲ್ಲ. ಲಾಸ್ಟಲ್ಲಿ ನೋಡಿ ಕ್ವಾಟ್ಲೆ ಭವಿತ್ ಅಂತ ಇದೆ. channel create ಆಗಿದೆ ಅಲ್ವಾ, ಯೂಟ್ಯೂಬಲ್ಲಿ ಬಂದುಬಿಡುತ್ತೆ ಆಟೋಮೆಟಿಕ್ಕಾಗಿ. ಸೊ ನೀವಲ್ಲಿ ಕ್ವಾಟ್ಲೆ ಭವಿತ್ ಮೇಲೆ click ಮಾಡ್ಕೊಳ್ಳಿ. ಓಕೆ, click ಮಾಡಿದ ಮೇಲೆ ಇಲ್ಲಿ ಪೆನ್ಸಿಲ್ ಮಾರ್ಕ್ ಇದೆಯಲ್ವಾ, ಆ ಥರ ಪೆನ್ಸಿಲ್ ಮಾರ್ಕ್ ಬರುತ್ತೆ. ಅಲ್ಲೋಗಿ ನೀವು ಆಲ್ಟರ್ ಮಾಡ್ಕೊಳ್ಳಿ, ನೇಮ್ ಏನಾದ್ರು ಚೇಂಜ್ ಮಾಡಬೇಕಾ ಅಂತ. ಇಲ್ಲ ನಾನು ಬೇರೆ ಫೋಟೋ ಹಾಕ್ಕೊಬೇಕು, ಆಟೋಮೆಟಿಕ್ಕಾಗಿ ಗೂಗಲಲ್ಲಿರೋ ಫೋಟೋನ ಇಲ್ಲಿಗೆ ಬಂದುಬಿಡುತ್ತೆ. ಬಟ್ ನೀವು ಬೇರೆ ಫೋಟೋ ಹಾಕೋಬೇಕು ಅಂತ ಹೇಳಿದ್ರೆ ಈ ಥರ ಪುನಃ ಬ್ರೌಸ್ ಮಾಡಿಕೊಂಡು ಫೋಟೋ click ಮಾಡಿಕೊಂಡು ಅಲ್ಲೇ ಆಟೋಮೆಟಿಕ್ಕಾಗಿ ಅಲ್ಲೇ ಕ್ರಾಪ್ ಆಗುತ್ತೆ. ಚೇಂಜ್ ಮಾಡಿಕೊಂಡ್ರೆ ಈ ಥರ ಫೋಟೋ ಕೂಡ ಚೇಂಜ್ ಆಗುತ್ತೆ. ಬಟ್ ನಾನು ಫೋಟೋ ಫಸ್ಟು ಗೂಗಲಲ್ಲಿ ಇತ್ತಲ್ಲ ಅದರದ್ದೇ ವೀಡಿಯೋ ಕಂಟಿನ್ಯೂ ಆಗುತ್ತೆ ಆಯಿತಾ. ಅದು ವೀಡಿಯೋ ಮಾಡಬೇಕಾದ್ರೆ ಅದು ಕ್ಲಿಪ್ಪಿಂಗ್ ಮಿಸ್ ಆಗಿ ಅದನ್ನೇ ಹಾಕ್ಕೊಂಡಿದ್ದೆ. ಸೊ ಚಾನಲೆಲ್ಲ create ಮಾಡಿ ಆದಮೇಲೆ ಅದಕ್ಕೆ ವೀಡಿಯೋ ಹೇಗೆ ಹಾಕೋದು, ಅಲ್ಲಿ ಪ್ಲಸ್ ಮಾರ್ಕ್ ಇರುತ್ತೆ. ಪ್ಲಸ್ ಮಾರ್ಕ್ಗೆ ಹೋಗಿ ಇಲ್ಲಿ ಶಾರ್ಟ್ ಅಂತ ಬರುತ್ತಲ್ವ, ಶಾರ್ಟ್ ಅಪ್ಲೋಡ್ ಮಾಡೋದಾದರೆ ಇವಾಗ ನೀವು ಯಾವ್ದಾದ್ರು ಶಾರ್ಟ್ ಇನ್ಸ್ಟಾಗ್ರಾಮಲ್ಲಿ ಮಾಡ್ಕೊಂಡಿರ್ತೀರಾ, ಅದನ್ನು ಇಲ್ಲಿ ಚಾನಲ್ಗೆ ಅಪ್ಲೋಡ್ ಮಾಡಬೇಕು ಅಂದ್ಕೊಳ್ಳಿ. ಎಕ್ಸಾಂಪಲ್ ನಾನು ಇದನ್ನ ತಗೊಂಡೆ ಈ ಶಾರ್ಟ್ನ. ಇವಾಗ ಶಾರ್ಟ್ ಅಂತ click ಮಾಡಿ ಹೀಗೆ ಬೇಕಾಗಿರುವ ಒಂದು ವಿಡಿಯೋನ click ಮಾಡಿಕೊಂಡು ಅಪ್ಲೋಡ್ ಮಾಡಬೇಕಾದ್ರೆ ಪ್ರೊಸೆಸಿಂಗ್ ಅಂತ ಬರುತ್ತೆ. ಪ್ರೊಸೆಸಿಂಗ್ ಆದಮೇಲೆ ನಿಮಗೆ ಈ ಥರ ಒಂದು ಆಪ್ಷನ್ಸ್ ಬರುತ್ತೆ. ಇವಾಗ ನೋಡಿ, ಇಲ್ಲಿ ಟೈಟಲ್ ಶಾರ್ಟ್ಸ್ಗೆ ಈ ಥರ ಟೈಟಲ್ ಬರುತ್ತೆ. ಆವಾಗ ಅಲ್ಲಿ ನಾವು ಡಿಸ್ಕ್ರಿಪ್ಷನಲ್ಲಿ ಬರ್ಕೊಬೇಕು. ಏನಪ್ಪ ಅಂದರೆ ವೈರಲ್, ರೀಲ್ಸ್, ಟ್ರೆಂಡಿಂಗ್ ಅಲ್ಲೇ ಕೊಡ್ತಾ ಇರ್ತಾರೆ. ಹ್ಯಾಶ್ ಟ್ಯಾಗ್ ಹಾಕ್ಕೊಂಡು ಅಲ್ಲೇ ಕೊಡ್ತಾ ಇರ್ತಾರೆ. ನಾವು ಅದನ್ನೇ click ಮಾಡಿಕೊಂಡ್ರೆ ಆಯಿತು, ಅಲ್ಲೇ ತೋರಿಸ್ತಾ ಇರುತ್ತೆ ಈ ಹ್ಯಾಶ್ ಟ್ಯಾಗಿಗೆ ಎಷ್ಟು ವ್ಯೂಸ್ ಹೋಗಿದೆ, ಈ ಹ್ಯಾಶ್ ಟ್ಯಾಗಿಗೆ ಎಷ್ಟು ವ್ಯೂಸ್ ಹೋಗಿದೆ. ಆದಷ್ಟು ಜಾಸ್ತಿ ವ್ಯೂಸ್ ಹೋಗಿರುತ್ತಲ್ವ, ಆ ಹ್ಯಾಶ್ ಟ್ಯಾಗ್ನ ಯೂಸ್ ಮಾಡಿ ನಿಮ್ಗೆ ಇಷ್ಟ ಬಂದಂಗೆ. ನೋಡಿ, ಇವಾಗ ನಾನು example viral, reels, trending, subscribe something ಈ ಥರ ಕೊಟ್ಟಿದ್ದೀನಿ. ಅದಾದಮೇಲೆ ನೆಕ್ಸ್ಟು ವಿಸಿಬಿಲಿಟಿ. ಇಲ್ಲಿ ನೋಡಿ, ಪಬ್ಲಿಕ್, ಅನ್ಲಿಸ್ಟೆಡ್, ಪ್ರೈವೇಟ್. ಪಬ್ಲಿಕಲ್ಲಿ ಇಡಬೇಕು ನೀವು ಯಾವಾಗಲೂ. ಅನ್ಲಿಸ್ಟೆಡ್ ಅಂದರೆ ನೀವು ಅಪ್ಲೋಡ್ ಮಾಡಿದರೂ ಕೂಡ ಅದು ಬೇರೆಯವ್ರಿಗೆ ನೋಡ್ಲಿಕ್ಕೆ ಆಗ್ತಾ ಇರೋದಿಲ್ಲ. ಪ್ರೈವೇಟ್ ಅಂದರೆ ನಿಮ್ಮ ಪ್ರೈವೇಟ್ ಅಷ್ಟೇ, ಬೇರೆಯವ್ರ ಪಬ್ಲಿಕ್ಗೆ ಹೋಗಲ್ಲ. ನೆಕ್ಸ್ಟ್ ಇಲ್ಲಿ ಶೆಡ್ಯೂಲ್ ಇದೆ, ಅಲ್ಲಿ ನೀವು ಹೋಗಿ ಟೈಮ್ನ ಸೆಟ್ ಮಾಡ್ಕೊಬೇಕು. ಈ ವಿಡಿಯೋನ ಎಷ್ಟೊತ್ತಿಗೆ ಅಪ್ಲೋಡ್ ಮಾಡಬೇಕು ಅಂತ ನಮಗೆ ಬೇಕು ಅಂತ ಹೇಳಿದ್ರೆ ಟೈಮ್ನ ಸೆಟ್ ಮಾಡ್ಕೊಬೇಕು. ಅದರ್ವೈಸ್ ನಾವು ಪಬ್ಲಿಕಲ್ಲೇ ಇಡಬೇಕು. ನೆಕ್ಸ್ಟ್ ಇಲ್ಲಿ no it's not made for kids, select ಆಡಿಯನ್ಸ್ನ click ಮಾಡಿಕೊಂಡು ಇದು ಮಕ್ಕಳಿಗೆ ಸಂಬಂಧಪಟ್ಟಿದ್ದಲ್ಲ ಅಂತ ಆ ಆಪ್ಷನ್ ಹಾಕೋಬೇಕು. ನೆಕ್ಸ್ಟ್ ಎ ಕಂಟೆಂಟ್ ಅಂದರೆ ಆಲ್ಟ್ರೆಡ್ ಕಂಟೆಂಟ್ ಅಂತ ಬರುತ್ತಲ್ಲ, ಅದನ್ನು ನೋ ಕೊಟ್ಕೋಬೇಕು. ನೀವು AI use ಮಾಡ್ಕೊಂಡು ಮಾಡಿದರೆ ಎಸ್ ಕೊಡಬೇಕು, ಅದರ್ವೈಸ್ ನೋ ಕೊಟ್ಬಿಟ್ಟು ನೆಕ್ಸ್ಟು ಕಮೆಂಟ್ಸ್ ಎಲ್ಲ ಆಫ್ ಆಗಿದೆಯಾ ಆನ್ ಆಗಿದೆಯಾ ನೋಡಿಕೊಂಡು ಅಪ್ಲೋಡ್ ಶಾರ್ಟ್ ಅಂತ ಇದೆಯಲ್ವಾ, ಅದ್ರ ಮೇಲೆ ಅಪ್ಲೋಡ್ ಮಾಡಬೇಕು. ಅಪ್ಲೋಡ್ ಮಾಡೋಕ್ಕಿಂತ ಮುಂಚೆ ಸೆಟ್ಟಿಂಗ್ಸ್ಗೆ ಹೋಗಿ ನೀವು ಇಲ್ಲಿ only download over WiFi data using ಇರುತ್ತೆ ಅಲ್ವಾ, ಸೆಟ್ಟಿಂಗ್ಸ್ಗೆ ಹೋದಾಗ ಡೇಟಾ ಸೇವಿಂಗ್ ಅಂತ ಬರುತ್ತೆ, ಅಲ್ಲೋಗಿ ಡೇಟಾ ಸೇವರ್ನ ಆನ್ ಮಾಡ್ಕೋಬೇಕು. ಇಲ್ಲಾಂದರೆ ನಿಮಗೆ ಈ ಥರ ಬರೀ waiting for WiFi 0% uploaded ಅಂತ ಬರ್ತಾ ಇರುತ್ತೆ. ಅದನ್ನು ಚೆಕ್ ಮಾಡಿಕೊಂಡು ಸೆಟ್ಟಿಂಗ್ಸ್ನ ಆನ್ ಮಾಡ್ಕೋಬೇಕಾಗುತ್ತೆ. ಅಲ್ಲಿಗೆ ವಿಡಿಯೋ ಅಪ್ಲೋಡ್ ಮಾಡಿ ಆಯಿತು. ಅದೇ ಥರ YT studio ಅಂತ ಒಂದು ಆ್ಯಪ್ನ ನೀವು ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡ್ಕೋಬೇಕು. ಆಲ್ರೆಡಿ ಇದ್ದರೆ ಅವಶ್ಯಕತೆ ಇಲ್ಲ, ಇಲ್ಲ ಅಂತ ಹೇಳಿದರೆ YT studio ಆ್ಯಪ್ನ ಡೌನ್ಲೋಡ್ ಮಾಡ್ಕೋಬೇಕು. ಅಲ್ಲಿ ನಿಮ್ಮ ಯೂಟ್ಯೂಬಿನ ಪ್ರತಿಯೊಂದು ಪರ್ಫಾರ್ಮೆನ್ಸಸ್ ಅಲ್ಲಿ ಬರುತ್ತೆ. ಎಷ್ಟು ಸಬ್ಸ್ಕ್ರೈಬರ್ ಆಗಿದ್ದಾರೆ, ಎಷ್ಟು ವಾಚ್ ಅವರ್ ಆಗಿದೆ, ಎಷ್ಟು ವಾಚ್ ಅವರ್ ಕಂಪ್ಲೀಟ್ ಮಾಡಬೇಕು, ಇನ್ನು ಮಾನಿಟೈಸೇಷನ್ದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಏನು ಅಂತ YT studio ಆ್ಯಪಲ್ಲಿ ಇರುತ್ತೆ. ನಾನು ಇವಾಗ channel ಓಪನ್ ಮಾಡಿರೋದ್ರಿಂದ 0 ಸಬ್ಸ್ಕ್ರೈಬರ್ ಇದ್ದಾರೆ, ವಾಚ್ ಅವರ್ ಇನ್ನೂ ಆಗಿಲ್ಲ, ಶಾರ್ಟ್ಸ್ ವ್ಯೂಸ್ ಇಲ್ಲಿ ನೋಡಿ 10 ಮಿಲಿಯನ್ ಶಾರ್ಟ್ಸ್ ವ್ಯೂಸ್ ಕಂಪ್ಲೀಟ್ ಆದರೂ ನಮಗೆ ಮಾನಿಟೈಸೇಷನ್ ಆನ್ ಆಗುತ್ತೆ. ಇಲ್ಲಿ ನೋಡಿ 2 ಸ್ಟೆಪ್ ವೆರಿಫಿಕೇಷನ್ ಇದನ್ನೆಲ್ಲ ಆನ್ ಮಾಡ್ಕೊಬೇಕು. ಎಲ್ಲ ನಿಮಗೆ ಅಲ್ಲೇ ಅದ್ರ ಮೇಲೆ click ಮಾಡ್ಕೊಂಡು ಹೋದ ಕ್ಷಣವೇ ಫುಲ್ ನಿಮಗೆ ಆಟೋಮೆಟಿಕ್ಕಾಗಿ ಮಾಹಿತಿ ಗೊತ್ತಾಗುತ್ತೆ. ಯಾವುದರಲ್ಲಿ? YT ಸ್ಟುಡಿಯೋದಲ್ಲಿ. ಓಕೆನಾ? YT studio ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡ್ರೆ ಯೂಟ್ಯೂಬು ಬೇರೆ, ಯೂಟ್ಯೂಬಲ್ಲಿ ಏನು ಮಾಡ್ತೀವಿ ನಾವು, ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀವಿ, ಶಾರ್ಟ್ಸ್ನ ಅಪ್ಲೋಡ್ ಮಾಡ್ತೀವಿ. ಅಲ್ಲಿ ಎಲ್ಲ ಪಬ್ಲಿಕ್ಕಾ ಪ್ರೈವೇಟಾ ಅನ್ಲಿಸ್ಟಡ ಎಲ್ಲ ಟಿಕ್ ಮಾಡ್ಕೊತೀವಿ. ಇದು ಕಿಡ್ಸಿಗೆ ಸಂಬಂಧಪಟ್ಟಿದ್ದ ಇಲ್ವಾ ಅಂತ ಹೇಳಿ click ಮಾಡ್ಕೊತೀವಿ. ಅದನ್ನೆಲ್ಲ ಆದಮೇಲೆ ಇದು YT ಸ್ಟುಡಿಯೋದಲ್ಲಿ ಬರುತ್ತೆ ನೋಡಿ. YT ಸ್ಟುಡಿಯೋದಲ್ಲಿ 2 ಸ್ಟೆಪ್ ವೆರಿಫಿಕೇಷನ್ ಅಂತ ಹೇಳಿದೆ ಅಲ್ವಾ, ಅದೆಲ್ಲ ಆನ್ ಮಾಡಿದಾಗ ಈ ಥರ ಬರುತ್ತೆ. ಇಲ್ಲಿ ಫೋನ್ ನಂಬರ್ ಸೆಟ್ ಮಾಡ್ಕೊಳ್ಳಿ, ಓಕೆನಾ. ಅದೆಲ್ಲ ಆದಮೇಲೆ ಅಲ್ಲೇ ನಿಮಗೆ ಟೆಕ್ಸ್ಟಾ ಅಥವಾ ಫೋನ್ ಕಾಲ್ ಅಂತ ಕೇಳುತ್ತೆ, ಟೆಕ್ಸ್ಟ್ ಹಾಕೊಳ್ಳಿ. ನಿಮಗೆ ನಾರ್ಮಲ್ ಮೆಸೇಜಲ್ಲಿ OTP ಬರುತ್ತೆ. ಆ OTPನ ಅದೇ ಆಟೋಮೆಟಿಕ್ ಆಗುತ್ತೆ, ಇಲ್ಲಾಂದರೆ ಅದನ್ನೇ OTPನ ಟೈಪ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿದೆಯಲ್ಲ, ಇದೆಲ್ಲ ಗ್ರೀನ್ ಸಿಂಬಲಲ್ಲಿ ಆಗಬೇಕು. ಆವಾಗ ನಮ್ಮದೊಂದು YouTube ಅಕೌಂಟು ಪ್ರೊಟೆಕ್ಟ್ ಆಗಿದೆ, ಇನ್ನು ಮುಂದೆ ಯಾವ ಪ್ರಾಬ್ಲಮ್ ಇರಲ್ಲ ನಮ್ಮ YouTube ಅಕೌಂಟಿಗೆ ಅಂತ ಅರ್ಥ, ಓಕೆನಾ. ಹಾಗೆ ನಿಮಗೆ ಇಲ್ಲಿ ತನಕ ಹೇಳ್ಕೊಟ್ಟಿರೋ ವಿಡಿಯೋ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ ಫ್ರೆಂಡ್ಸ್. ನಾನು ಇಲ್ಲಿ ನೋಡಿ, ಇವಾಗ ಇಲ್ಲಿ ಪ್ರೊಸೆಸ್ ಆಗ್ತಾ ಇದೆಯಲ್ವಾ, ಡೇಟಾ ಸೇವಿಂಗ್ ಆನ್ ಆದಮೇಲೆ ಈ ಥರ ಪ್ರೊಸೆಸ್ ಅಂತ ಬರೋದು. ಅಲ್ಲಿ ಆಫ್ ಮಾಡ್ಕೊಂಡು ನೀವೇನೇ ವಿಡಿಯೋ ಅಪ್ಲೋಡ್ ಮಾಡಿದ್ರೋ ಅಪ್ಲೋಡ್ ಆಗ್ತಾರಲ್ಲ, ಅದನ್ನು ಒಂದು ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಷ್ಟು ತನಕ ಹೇಳ್ಕೊಟ್ಟಿದ್ದು ವಿಡಿಯೋ ಅಪ್ಲೋಡಿಂಗ್ ಬಗ್ಗೆ ಎಲ್ಲ ನಿಮಗೆ ಕರೆಕ್ಟಾಗಿ ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ಮತ್ತೊಮ್ಮೆ ವಿಡಿಯೋ ಆನ್ ಮಾಡಿಕೊಂಡು ಕಮೆಂಟ್ ಸೆಕ್ಷನ್ಗೆ ಹೋಗಿ ಕಮೆಂಟ್ ಮಾಡಿ, ಇನ್ನೂ ನಾನು ಅರ್ಥ ಆಗೋ ಥರ ಹೇಳ್ಕೊಡ್ತೀನಿ ಅಂತ ಹೇಳುತ್ತಾ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ಇವತ್ತಿನ ಈ ಒಂದು YouTube channel create ಮಾಡೋ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದೆ ಯಾವ ವಿಡಿಯೋ ಬೇಕು ಅಂತ ಹೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿದ್ರೆ ಅದ್ರ ಬಗ್ಗೆಯೂ ಕೂಡ ತಿಳಿಸ್ಕೊಡ್ತೀನಿ ಅಂತ ಹೇಳುತ್ತಾ ಮತ್ತೊಮ್ಮೆ ನಿಮಗೆಲ್ರಿಗೂ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. Take care, bye.